ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ಹೇಳಿರಿ, ನಮಗೊಂದು Tata Nano car ಗಾಡಿ ಕಳ್ಸಿಕೊಟ್ಟಿದ್ದೀರಲ್ಲ?
ಹೌದು ಸರ್, Tata Nano ಅದು ಟಾಪ್ ಎಂಡ್.
ಟಾಪ್ ಎಂಡ್ ಐತ್ರಿ?
ಡಿಕ್ಕಿ ಇಲ್ಲ, ಆದರೆ ಟಾಪ್ ಎಂಡ್ ಗಾಡಿ, XT.
Okay, ಮಾಡಲ್ ರೀ?
2014.
14?
ಹಾಂ.
ಓಕೆ, ತಾವು ಓನರ್ ಎಷ್ಟಿದ್ದಾರೆ ಗಾಡಿಗೆ?
ಅದು ಎರಡು.
ಓಕೆ, ತೊಗೊಳೋರು ತರ್ಡ್ ಆಗ್ತಾರೆ?
ಹೌದು.
ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ ಗಾಡಿಗೆ 56,000 57,000 ಏನೋ ಆಗಿದೆ ಅಷ್ಟೇ.
ಓಕೆ ಸರ್, ಇದು 56,000 ಆಗಿರೋದು ರನ್ನಿಂಗ್ ಸರ್, ಜೆನ್ಯೂನ್ ರನ್ನಿಂಗ್ ಐತ್ರಿ?
ಹೌದು ಹೌದು ಅಷ್ಟೇ.
ಓಕೆ, ಶೋರೂಮ್ ರೆಕಾರ್ಡ್ ಏನು ಇರಲಿಕ್ಕಿಲ್ಲ?
ಇಲ್ಲ, ಶೋರೂಮ್ ರೆಕಾರ್ಡ್ ಇಲ್ಲ ಗಾಡಿಗೆ.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇದೆ sir? Front, back side stepney ಇದೆ ಟೈರು?
ಅಷ್ಟೇ, ಇದು ಟೈರ್ ನಾಲ್ಕು ಚೆನ್ನಾಗಿದೆ. ಒಂದು ಎಷ್ಟಪ್ಪ, 70% ಇದೆ.
ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇದೆ, ಸ್ಟೆಪ್ನಿ ಕೂಡ ಅಷ್ಟೇ ಇದೆ.
ಓಕೆ, ಏನು ಡಾಕ್ಯುಮೆಂಟ್ಸ್ ಎಲ್ಲ ಸರ್, FC insurance ಎಲ್ಲಿ ತನಕ ಐತ್ರಿ ರನ್ನಿಂಗು?
FC insurance, FC 29ರವರೆಗಿದೆ. Insurance lapse ಇನ್ನು ಒಂದು ತಿಂಗಳೊಳಗೆ ಆಗ್ತದೆ, ಲ್ಯಾಪ್ಸ್ ಆಗ್ತದೆ.
ಹೌದಾ?
ಹಾಂ.
ಓಕೆ ಸರ್, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಕರೆಕ್ಟ್ ಐತ್ರಿ?
ಹಾಂ, ಅದೆಲ್ಲ ಚೆನ್ನಾಗಿದೆ.
ಓಕೆ, ಇಂಜನ್ ಬಂದುಬಿಟ್ಟು ಸೀಲ್ಡ್ ಇಂಜನ್ನ?
ಹೌದು, ಸೀಲ್ಡ್ ಇಂಜಿನ್.
ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರನೂ ಏನೂ ಆಗಿಲ್ಲ ಸರ್?
ಏನಾಗಿಲ್ಲ.
ಪೂರ್ತಿ ಕ್ಲೀನ್ ಕ್ಲಿಯರ್ ಐತ್ರಿ?
ಎಸ್.
ಓಕೆ, ಏನು ಬರ್ತದೆ ಸರ್ ನಿಮ್ಮ ಕೈಯಾಗ ಮೈಲೇಜ್?
ಮೈಲೇಜ್ 20+.
20ರ ತನಕ ಬರ್ತೈತೆ ರೀ?
20ರ ಮೇಲೆ ಬರ್ತದೆ ನ್ಯಾನೋ ಅಲ್ಲ.
ಓಕೆ ಸರ್, ಇವಾಗ ಇಂಟೀರಿಯರ್ ಎಲ್ಲ ಏನೇನು ಐತ್ರಿ features?
Interior power steering, AC. ಎರಡು power windows.
Okay, music system ಇದೆಯಾ?
Music system inbuilt.
Okay, music system inbuilt ಮತ್ತು ಸೆಂಟ್ರಲ್ ಕೂಡ ಇದೆ ವೆಹಿಕಲ್ಗೆ?
ಹಾಂ, ಹೌದು.
ಓಕೆ, ಸೀಟ್ ಕುಷನ್ಸ್ ಎಲ್ಲ ಕರೆಕ್ಟಾಗಿ ಇರುವಂಥದ್ದು?
ಹೌದು.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡು?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಕಂಪನಿಯಿಂದ ಬಂದಿದ್ದೆಲ್ಲ ಉಂಟು.
ಹಾಂ ಸರ್.
ಕಂಪನಿಯಿಂದ ಬಂದದ್ದೆಲ್ಲ ಉಂಟು ಅಂತ.
ಕಂಪ್ನಿ ಪಿಟೆಡ್ ಏನೇನು ಬಂದೈತೆ ಅದೆಲ್ಲ ವರ್ಕಲ್ಲೇ ಇರುವಂಥದ್ದಾ?
ಹೌದು ಹೌದು ಹೌದು. AC ಸ್ವಲ್ಪ ಗ್ಯಾಸ್ ಕಮ್ಮಿ ಉಂಟು ಆಯಿತಾ, ಹಾಕಿಸ್ಬೇಕಷ್ಟೆ.
ಹೌದಾ? ಓಕೆ ಸರ್, ಇನ್ನು ರೇಟ್ ಅಂತ ವಿಷಯ ಬಂದಾಗ ಸರ್ ಏನು ಹೇಳ್ತೀರಾ, ಕೋಟ್ ಏನು ಮಾಡ್ತೀರಾ ಪ್ರೈಸ್ ಇದಕ್ಕೆ?
ಒಂದೂವರೆ ಹೇಳುದು, ಮತ್ತು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡುವ.
ಓಕೆ, 2014 ಮಾಡಲು, ತಾವು ಓನರ್ ಎಷ್ಟು ಅಂದ್ರಿ?
ಸೆಕೆಂಡ್.
ಓಕೆ, 1,50,000 ಹೇಳ್ತೀರಾ?
ಹಾಂ.
ಸ್ವಲ್ಪ ಹೆಚ್ಚು ಕಡಿಮೆ ಮಾಡುವಂಥದ್ದು ಅಂತಂದರೆ ಏನು ಮಾಡ್ತೀರಾ ಸರ್ ಹೆಚ್ಚು ಕಡಿಮೆ ಅಂದರೆ?
1.35ಕ್ಕೆ ಕೊಡುವ ಲಾಸ್ಟ್.
1,35,000 ಕೊಡ್ತೀರಾ?
ಹಾಂ.
ಓಕೆ, ಇದೇನು ಫೈನಲ್ ರೇಟ್ ಆಗಿರುತ್ತಾ ಏನು ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು?
Final final.
Final ಮಾಡ್ತೀರಾ, ಇನ್ನೊಂದು 4-5 ಸಾವಿರ ಹೆಚ್ಚು ಕಡಿಮೆ ಆಗುವಂಥದ್ದಲ್ಲ?
ಇಲ್ಲ ಇಲ್ಲ.
ಓಕೆ ಸರ್, ನೋಡಿ ಆದಷ್ಟು ಹೆಚ್ಚು ಕಮ್ಮಿ ಕೊಡೋ ಪ್ರಯತ್ನ ಮಾಡಿ, ಯಾಕಂದರೆ ಟಾಟಾ ಇದು ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ ಅಂತ ಅನ್ಕೋತೀನಿ.
ಸರಿ ಸರಿ ಸರಿ, ಕೊಡುವ.
ನಮ್ಮ ಕಡೆಯಿಂದ ಬಂದರೆ ನೋಡ್ಕೊಡೋ ಪ್ರಯತ್ನ ಮಾಡಿ.
Yes, okay.
ಗಾಡಿ ಇರುವಂಥ ಲೊಕೇಶನ್ ಸರ್?
ಲೊಕೇಶನ್ ಇದು BC road ಹತ್ರ, BC road, Mangaluru ಹತ್ರ BC road.
Okay, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ, ನೋಡಿ ಇದು ಮಾಡಿಕೊಡಿ. Thank you.